ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಅಥವಾ ಕಟ್ಟಡ ಮೇಲೆ ಸುಮಾರು 3ರಿಂದ 4 ವರ್ಷಗಳಿಂದ ಧ್ವಜಾರೋಹಣ ನೆರವೇರಿಸಿದೆ. ಪಂಚಾಯಿತಿ ಎದುರಿಗಿರುವ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಕಟ್ಟಡದ ಮೇಲೆ ಪ್ರತಿನಿತ್ಯ ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ನೇರ ಹೊಣೆಗಾರರಾಗಿರ್ತಾರೆ. ಈ ವಿಷಯ ಬಗ್ಗೆ ಮೇಲಧಿಕಾರಿಗಳು ಕೂಡಲೇ ಚರ್ಚಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಂಬಂಧಪಟ್ಟ ಜನರ ಮೇಲೆ, ಅಲ್ಲದೆ ಭಾರತ ಧ್ವಜ ಸಂಹಿತೆ 2002ರ ಪ್ರಕಾರ ಧ್ವಜ ಪ್ರದರ್ಶನಕ್ಕೆ ನಿಗದಿಪಡಿಸಿರುವ ನಿಬಂಧನೆಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವ ಮೂಲಕ ಯಾವುದೇ ಸಂದರ್ಭದಲ್ಲಿ ಧ್ವಜದ ಗೌರವ ಮತ್ತು ಘನತೆಗೆ ಚ್ಯುತಿ ಬಾರದಂತೆ ಎಚ್ಚರಿಕೆ ವಹಿಸುವಂತೆ ಸೂಚಿಸಿದೆ. ಗ್ರಾಮ ಪಂಚಾಯಿತಿಗಳ ಪಿಡಿಒ ನೇತೃತ್ವದಲ್ಲಿ ಕಾರ್ಯದರ್ಶಿ, ಬಿಲ್ ಕಲೆಕ್ಟರ್ ಹಾಗೂ ವಾಟರ್ಮನ್ಗಳ ಸಮನ್ವಯತೆಯೊಂದಿಗೆ ತಾಲೂಕ್ ಪಂಚಾಯತ್ ಮಟ್ಟದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ಧರಿಸುವ ನೌಕರರು, ಸಿಬ್ಬಂದಿ ವರ್ಗದವರ ಸಮನ್ವಯತೆಯೊಂದಿಗೆ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿರ್ಧರಿಸುವ ನೌಕರರು, ಸಿಬ್ಬಂದಿ ರಾಷ್ಟ್ರಧ್ವಜವನ್ನು ಹಾರಿಸುವ ಹಾಗೂ ಇಳಿಸುವ ಜವಾಬ್ದಾರಿಯ ಕಾರ್ಯನಿರ್ವಹಿಸುವಂತೆ ತಿಳಿಸಲಾಗಿದ್ದು, ಈಗಾಗಲೇ ಎಲ್ಲ ಗ್ರಾಮ ಪಂಚಾಯಿತಿಗಳ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಕಚೇರಿಗಳ ಆವರಣದಲ್ಲಿ ಧ್ವಜಗಳಿದ್ದಲ್ಲಿ ಅದನ್ನೇ ಬಳಸುವಂತೆ ಹಾಗೂ ಯಾವುದಾದ್ರೂ ಪಂಚಾಯಿತಿಗಳಲ್ಲಿ ಧ್ವಜಸ್ತಂಭಗಳಿಲ್ಲದಿದ್ದ ಪಕ್ಷದಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಸಹಯೋಗದೊಂದಿಗೆ ಕೂಡಲೇ ಧ್ವಜಸ್ತಂಭ ನಿರ್ಮಿಸಲು ಕ್ರಮ ವಹಿಸಬೇಕು. ಧ್ವಜಸ್ತಂಭವು ಕಟ್ಟಡದ ಮುಂಭಾಗ ಕಟ್ಟಡದ ಮೇಲೆ ಇರುವುದನ್ನು ಖಚಿತಪಡಿಸಿಕೊಂಡು ಇದಕ್ಕೆ ಸಂಬಂಧಿಸಿದ ವೆಚ್ಚವನ್ನು ಪಂಚಾಯತ್ ರಾಜ್ ಸಂಸ್ಥೆಗಳ ನಿಧಿಯಿಂದ ಭರಿಸುವಂತೆ ತಿಳಿಸಿದ್ದಾರೆ. ಆದರೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಅಥವಾ ಕಟ್ಟಡ ಮೇಲೆ ಧ್ವಜ ಹಾರಿಸದೆ ಸುಮಾರು ದಿನಗಳಿಂದ ಅಪಮಾನ ಮಾಡ್ತಾ ಬಂದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನಾದರೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡು ಧ್ವಜಾರೋಹಣ ನಿಯಮದಂತೆ ನೆರವೇರಿಸುತ್ತಾರೆ ಇಲ್ಲ ಎಂದು ಕಾದು ನೋಡಬೇಕಾಗಿದೆ.
ಸರ್, ಪಂಚಾಯತ್ ಮ್ಯಾಗಿಂದ ಇಡ್ಬೇಕಾಗಿದ್ದು ಧ್ವಜ ಅಲ್ಲದ ಅಲ್ಲ ಯಾಕ್ರಿ?
ಹಂಗಿಲ್ರಿ ಸರ್.
ಹಂಗೆ ಹಾರಿಸ್ತಾರೆ ಅಲ್ಲೇ ರೀ.
ಪಂಚಾಯತಿ ನೇಮ್, ಪಂಚಾಯತ್ ರಾಜ್ ರೂಲ್ಸ್ ತಗೊಂಡ್ಲೆ.
ಹಾಂ, ಅಲ್ಲಿ ಹೆಂಗೆ ಹಾರಿಸ್ತಾರೆ ಸರ್?
ಬ್ಯಾಂಕಿನ ಮ್ಯಾಗ ಪಂಚಾಯತ್ ಬಿಲ್ಡಿಂಗ್ ಕೊಟ್ಟಿರಲ್ಲ, ಪಂಚಾಯತ್ ಆಫೀಸಲ್ಲಿ ಬ್ಯಾಂಕ್ ಬೋರ್ಡ್ ಅದ ಮುಂದೆ. ಬ್ಯಾಂಕ್ ಬೋರ್ಡ್ ರೆಂಟ್ ಕೊಟ್ರೆ ನಿಮ್ ಧ್ವಜ ಈ ಕಡೆ ತಗೋಬೇಕಲ್ರಿ ನೀವು, ಅಲ್ಲೇ.